ಈಗ ತಾವು ಕೇಳಿದ್ರಿ, ಇಲ್ಲಿ ಯಾವ ಥರ ಜೂನಿಯರ್ ಆರ್ಟಿಸ್ಟ್ನ ನೀವು ಯಾವ ಥರ ವಿಂಗಡಣೆ ಮಾಡ್ತೀವಿ ಅಂತ ಕೇಳಿದ್ರಿ. ಇಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ, ನಮ್ಮಲ್ಲಿ ಬರೋ ಒಂದಷ್ಟು ಜನ ಡೈರೆಕ್ಟರ್ಸು ಈ ಥರ ವರ್ಗದ ಜನಗಳು ಬೇಕು ಅಂತ ಹೇಳ್ತಾರೆ. ನೀವು ಅದು ಇಂಗ್ಲೀಷಲ್ಲಿ ಕ್ಯಾಟಗಿರಿ ಅಂತ ಕರ್ಕೊಬೋದು. ನಾವು ನಮ್ಮ ವರ್ಗದಲ್ಲಿ ಅಂತ ನಮ್ಮ ಕತೆ ಏನಪ್ಪ ಅಂದರೆ ಎ ಬಿ ಸಿ ಅಂತ. ಎ ಬಿ ಸಿ ಅಂತಂದರೆ, ಎ ಅಂತಂದರೆ ಒಂದಷ್ಟು ಜನ ಈ ಸೂಟು ಗೀಟು ಹಾಕೊಂಡಿರೋರು, ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡಿರೋರು, ಹುಡುಗ ಹುಡುಗಿರ ಕಡೆ ಬಂದರೆ ಒಳ್ಳೆ ಕಾಲೇಜ್ ಹುಡುಗ ಹುಡುಗಿರು. ಇನ್ನು ಸಿ ಕ್ಲಾಸ್ ಅಂದರೆ ನೆಕ್ಸ್ಟು ಸಿ ಕ್ಲಾಸ್ಗೆ ಬಂದ್ಬಿಡೋಣ. ಇಲ್ಲಿ ಎ ಬಿಟ್ಟರೆ ನೆಕ್ಸ್ಟ್ ಸಿನೇ. ಸುಮ್ಮನೆ ನಾವು ಇದಿದೆ ಅದಿದೆ ಅಂತ ನಾವು ನಾನು ಹೇಳ್ತಾ ಇರ್ತೀನಿ ಸಿನಿಮಾದವ್ರಿಗೆಲ್ಲ ಭಾಳ ಜನ ಕೇಳ್ತೀನಿ, ಸರ್ ಇಲ್ಲಿ ನೀವು ನಂಬಕ್ಕೆ ಹೋಗಬೇಡಿ, ಮೈಸೂರಲ್ಲಿ ಎರಡೇ ಇರೋದು, ಎ ಸಿ, ಮಧ್ಯದಲ್ಲಿ ಬಿ ಹಂಗೆ ಕೊಡ್ತೀವಿ ಹಿಂಗೆ ಕೊಡ್ತೀವಿ ಹೇಳಕ್ಕೆ ನಾವು ಹೇಳ್ತೀವಿ, ಓಪನಾಗಿ ಹೇಳ್ತೀನಿ ನಾನು. ನಿಮ್ಮ ಜನನ ನಾ ಸಿನಿಮಾದವ್ರಿಗೆ ನಾವು ಮಿಸ್ಯೂಸ್ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಅದು ಹೆಂಗೆ ಅಂದರೆ ಸರ್, ಅದು ಎ ಕ್ವಾ ಎ ಕ್ವಾಲಿಟಿಗೆ ಬಂದು ನಾವು ಎ ಅಂತಂದರೆ ಸ್ವಲ್ಪ ಅಫಿಷಿಯಲ್ಗೆ ಬಂದು ನಾವು ಒಂದು ಆರುನೂರಿಂದ ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ ಕೊಡೋ ಪಿಕ್ಚರ್ ಒಂಬೈನೂರು ರೂಪಾಯಿ, ಇನ್ನೂ ಒಳ್ಳೆ ಕೊಡೋ ಪಿಕ್ಚರ್ ಸಾವಿರ ರೂಪಾಯಿ, ಏನು ಕೊಡ್ತಾರೆ ಪಿಕ್ಚರ್ಲಿ ಒಂದು ಐನೂರಿಂದ ನಾನ್ನೂರು ರೂಪಾಯಿ, ಹಿಂಗೆ ಎ ಕ್ಲಾಸ್ ಕೊಡ್ತೀವಿ. ಇನ್ನು ಸಿ ಕ್ಲಾಸ್ ಬಂದು ಒಂದು ಮುನ್ನೂರೈವತ್ತು ರೂಪಾಯಿ ಶುರು ಆಗುತ್ತೆ. ಮುನ್ನೂರೈವತ್ತು ರೂಪಾಯಿಂದ ಒಂದು ನಾನ್ನೂರು ರೂಪಾಯಿ ಗಂಟೆ ಟಚ್ ಮಾಡ್ತೀವಿ. ಯಾಕೆ ಅಂತಂದರೆ ಕಂಪ್ನಿಯಿಂದ ಕೊಡದೆ ನಂಗೆ ಕಂಪ್ನಿಯಿಂದ ಕೊಡದೆ ನಂಗೆ ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಕೊಡ್ತಾರೆ. ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿ ಕೊಟ್ಟರೆ ನಾವು ಜನಕ್ಕೆ ಎಷ್ಟು ಕೊಡಬೇಕಾಗತ್ತೆ? ನಾವು ಒಂದು ಐವತ್ತು ರೂಪಾಯಿ ಇಲ್ಲದೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ಯಾಕೆಂತಂದರೆ ನಮ್ಮಲ್ಲೂ ನಾವು ನಾವು ಒಕ್ಕೂಟದ ಮೆಂಬರ್ಸು. ನಾವು ಈಗ ತಿಂಗಳಾಯ್ತು ಅಂದರೆ ಅಲ್ಲಿ ಬಾಡಿಗೆ ಕಟ್ಟಬೇಕು. ನಮ್ಮದು ಇಲ್ಲಿ ನಮ್ಮಲ್ಲಿ ಇಲ್ಲಿ ಒಂದಷ್ಟು ಜನ ಎಷ್ಟು ಜನ ಕೆಲಸಗಾರ ಇದ್ದಾರೆ, ನಮ್ಮ ಹತ್ರ ಕೆಲಸ ಮಾಡೋರಿಗೆಲ್ಲ ಒಂಚೂರು ನಾವು ಒಂಚೂರು ಸಣ್ಣ ಪುಟ್ಟದವ್ರು ನೋಡ್ಕೋಬೇಕು, ನಮ್ಮ ಖರ್ಚು ವೆಚ್ಚಗಳಿರ್ತದೆ. ಅದರಿಂದ ಮುನ್ನೂರೈವತ್ತು ರೂಪಾಯಿಂದ ಶುರು ಆದರೆ ಒಂದು ನಾನ್ನೂರು ನಾನ್ನೂರೈವತ್ತು ರೂಪಾಯಿ ಗಂಟ ಹೋಗುತ್ತೆ ಇದು ಸಿ ಕ್ಲಾಸು. ಎ ಕ್ಲಾಸ್ ಬಂದು ಒಂದು ಆರುನೂರು ರೂಪಾಯಿಂದ ಶುರು ಆದರೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಗಂಟ ಅಲ್ಲಿದೆ. ಆಮೇಲೆ ನೀವು ಕೇಳ್ತಾ ಇದ್ರಿ, ಕೇಳ್ತಾ ಕೇಳ್ತಾ ಫಾರಿನರ್ಸ್ ಬೇಕು ಅಂತಂದರೆ ಫಾರಿನರ್ಸ್ ಬೇಕು ಅಂತಂದರೆ ನಾವೇನು ಮಾಡ್ತೀವಿ, ಇಲ್ಲಿ ಇಲ್ಲಿ ಮೈಸೂರಲ್ಲಿ ಜಯಲಕ್ಷ್ಮೀಪುರಂ ಜಯಲಕ್ಷ್ಮೀಪುರಂ ಗೋಕುಲಂ ಅಂತ ಇದೆ, ಎರಡು ಎರಡು ಏರಿಯಾ ಪಕ್ಕ ಪಕ್ಕದಲ್ಲಿದೆ. ಅಲ್ಲಿ ಒಂದಷ್ಟು ಜನ ಯೋಗ ಕಲಿಯೋಕ್ಕೆ ಅಂತ ಬರ್ತಾರೆ. ಅಲ್ಲಿ ಒಂದಷ್ಟು ಜನ ನಮ್ಗೆ ಆಟೋ ಡ್ರೈವರ್ಸ್ ಆಗ್ಬೋದು, ಅಲ್ಲಿ ಒಂದಷ್ಟು ಮೆಸ್ ನಡೆಸೋರು ಆಗ್ಬೋದು, ಅಂಥವ್ರನ್ನ ಸಂಪರ್ಕ ಮಾಡಿ ಯಾವ್ದಾರ ಸಿನಿಮಾಗೆ ನಮಗೆ ಫಾರಿನರ್ಸ್ ಬೇಕು ಅಂತಂದರೆ ನಾವು ಹೋಗಿ ಅವ್ರನ್ನ ನಾವು ಸಂಪರ್ಕ ಮಾಡ್ತೀವಿ.
ಎಲ್ಲಿಂದ ಬಂದಿರ್ತಾರೆ ಅವರು?
ಅವರು ಎಲ್ಲ ಎಲ್ಲ ಪ್ರತಿಯೊಂದು ಕಂಟ್ರಿಗಳಿಂದಲೂ ಜನ ಬಂದಿರ್ತಾರೆ.
ಎಲ್ಲಿರೋದು?
ಇಲ್ಲಿ ಮೈಸೂರಲ್ಲಿ ಹಾಂ ಜಯಲಕ್ಷ್ಮೀಪುರಮ್ಮು ಮತ್ತು ಗೋಕುಲಮ್ಮು ಇಂಥ ಒಂದು ಎರಡು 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 ಏರಿಯಾ ಇದೆ. ತುಂಬ ಕ್ಲಾಸ್ ಒನ್ ಏರಿಯಾ ಅದು, ಅಫಿಷಿಯಲ್ ಏರಿಯಾ. ಆ ಜಾಗದಲ್ಲಿ ಅವರು ಯೋಗ ಕ್ಲಾಸ್ಗಳು ಮಾಡ್ಕೊಂಡಿದ್ದಾರೆ. ಕೆಲವರೆಲ್ಲ ಇಲ್ಲೇ ಪರ್ಮನೆಂಟಾಗೂ ಇದ್ದಾರೆ, ಒಂದಷ್ಟು ಜನ ಮನೆಗಳು ಮಾಡ್ಕೊಂಡಿದ್ದಾರೆ, ರೂಮ್ಗಳು ಮಾಡ್ಕೊಂಡಿದ್ದಾರೆ. ಅಂಥವ್ರು ಅಲ್ಲಿ ಹೋಗಿದ್ದೆ ನಾವು ಅವ್ರನ್ನ ಕರ್ಕೊಬರ್ತೀವಿ. ನಾವಲ್ಲಿ ಅವ್ರಿಗೊಂದು ಈ ಥರ ನೋಡಿ, ನಿಮ್ಗೊಂದು ಈ ಥರ ಒಂದು ಸಂಬಳ ಕೊಡ್ತಾರೆ, ಈ ಥರ ಈ ಥರ ಒಂದು ಸನ್ನಿವೇಶಗಳು ಇರ್ತದೆ, ನೀವು ಮಾಡಬೇಕು ಅಂತಂದಾಗ ಅವ್ರ ಪಾಪ ಅಲ್ಲಿ ಮಾಡೋರು ಇರ್ತಾರೆ, ಮಾಡ್ದಿದ್ದವ್ರು ಇರ್ತಾರೆ. ನಾವು ಕನ್ವಿನ್ಸ್ ಮಾಡಿ ಅವ್ರು ಕರ್ಕೊಬರ್ತೀವಿ. ಫಾರಿನರ್ಸ್ ಬೇಕು ಅಂತಂದರೆ ಎಷ್ಟು ಜನ ಫಾ ನಾವು ಕಂಪ್ನಿಗಳಿಗೆ ಹೇಳ್ಬಿಡ್ತೀವಿ, ನಿಮಗೆ ಫಾರಿನರ್ಸ್ ಬೇಕು ಅಂತಂದರೆ ನೀವು ಮುಂಚೆ ಅಡ್ವಾನ್ಸಾಗಿ ಒಂದು ಒಂದು ಎರಡರಿಂದ ಮೂರು ದಿವಸ ಮುಂಚೆ ಹೇಳಬೇಕು. ನೀವು ಜೂನಿಯರ್ ಆರ್ಟಿಸ್ಟ್ ಥರ ನಾಳೆ ಮಡಿಕೊಂಡು ಇವತ್ತು ಫಾರಿನರ್ಸ್ ಬೇಕು ಅಂದರೆ ಸಿಗಲ್ಲ ಅದು.
ಮ ಬೆಂಗಳೂರು ಸಿಗ್ತಾರೆ, ಮೈಸೂರಲ್ಲಿ ಸಿಗಲ್ಲ. ಮೈಸೂರಲ್ಲಿ ನಾವು ಅವ್ರಿಗೆಲ್ಲ ನಾವು ಅವ್ರಿಗೆ ಸೀನ್ ಹೇಳ್ಬೇಕು ಅವ್ರಿಗೆ. ಯಾಕೆ ಮೈಸೂರಲ್ಲಿ ಬಂದಿರೋರು ನಿಮಗೆ ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಅವ್ರು ಯೋಗ ಯೋಗ ಕಲಿಯೋಕ್ಕೆ ಬಂದಿರ್ತಾರೆ. ಅವ್ರಿಗೆ ನಾವು ಅವ್ರು ಕನ್ವಿನ್ಸ್ ಮಾಡಬೇಕು, ಅವ್ರಿಗೆ ಸೀನ್ ಹೇಳಬೇಕು. ನಾವು ಏನು ಸೀನ್ಗೆ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ನಿಮ್ಮ ಕೈಲಿ ಏನು ಮಾಡಿಸ್ತೀವಿ ನಾವು, ಈ ಪ್ರತಿಯೊಂದು ನಾವು ಸೀನ್ ಹೇಳಿ ಅವ್ರು ಕರ್ಕೊಬಂದು ಅವ್ರಿಗೆ ಆ್ಯಕ್ಟ್ ಮಾಡಿ ಅವ್ರ ಕೈಗೆ ದುಡ್ಡು ಕೊಟ್ಟು ನಾವು ಕಳಿಸ್ಬೇಕು.
ಎಷ್ಟು ಕೊಡ್ತೀರಿ ಅವ್ರಿಗೆ?
ಸರ್, ನಾವು ಕಂಪ್ನಿ ಕಡೆ ನಾವು ಏನು ಮಾಡ್ತೀವಿ ಅಂತಂದರೆ ಒಂದು ಎರಡು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ ನಾವು ಕೊಟ್ಟು ಮಾಡ್ತೀವಿ. ಅವ್ರ ಕೈಗೆ ಒಂದು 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 ಎರಡು ಸಾವಿರ ರೂಪಾಯಿ ಕೊಡ್ತೀವಿ. ಕೆಲವರು ಎರಡು ಸಾವಿರ ರೂಪಾಯಿ ಇಸ್ಕೊತಾರೆ, ಕೆಲವರು ಎರಡೂವರೆ ಸಾವಿರ ರೂಪಾಯಿ ಇಸ್ಕೊತಾರೆ. ಆ ಮಧ್ಯದ ಮಧ್ಯದಲ್ಲಿ ಬಂದಿರೋ ಮಧ್ಯವರ್ತಿಗಳು ಅವ್ರಿಗೊಂದು ಆಟೋ ಡ್ರೈವರ್ಗೆ ಒಂದು ಇನ್ನೂರು ರೂಪಾಯಿ ಕಮಿಷನ್ ಕೊಡಬೇಕಾಗತ್ತೆ. ಆಮೇಲೆ ಅಲ್ಲಿಂದ ಕಳಿಸಿರೋ ಈ ಯೋಗ ಯೋಗ ಇದರಿಂದ ಕಳಿಸಿರೋರಿಗೆ ಅಲ್ಲೊಂದು ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕಮಿಷನ್ ಕೊಡಬೇಕಾಗುತ್ತೆ. ಹಿಂಗೆ ಇದು ಚೈನ್ ಲಿಂಕ್ ಥರ ಸರ್, ಇದು ಇದೊಂದು ಚೈನ್ ಲಿಂಕ್ ಥರ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ಒಬ್ಬರಿಂದ ಒಬ್ರಿಗೆ ನಾವು ಆ ಥರ ದುಡ್ಡುಗಳು ಕೊಟ್ಕೊಂಡು ಅವ್ರನ್ನ ಕರ್ಕೊರ್ಬೇಕಾದ್ರೆ ಫಾರಿನರ್ಸ್ ಮಾತ್ರ ಫಾರಿನರ್ಸ್ ಇದ್ದು ಇದ್ದಾಗ ಮಾತ್ರ ಸ್ವಲ್ಪ ನಮ್ಗೆ ಒಂಚೂರು ಟೆನ್ಷನ್ ಇರ್ತದೆ. ಯಾಕೆಂದರೆ ಅವ್ರು ಬಂದು ಹೋಗೋ ತನಕ ನಮ್ಗೆ ಸ್ವಲ್ಪ ಇದಿರುತ್ತೆ. ಯಾಕೆಂದರೆ ಅವ್ರದ್ದು ನಮ್ಮದು ಜ್ಞಾನ ಎಲ್ಲ ಅವ್ರ ಮೇಲೆ ನಾವು ಇದು ಮಾಡಬೇಕಾಯ್ತು. ಯಾಕೆಂದರೆ ಕೆಲವ್ರು ಏನು ಮಾಡ್ಬಿಡ್ತಾರೆ, ಹೇಳ್ದೆ ಕೇಳದೆ ಹೊರ್ಟೋಗ್ಬಿಡ್ತಾರೆ. ಸೀನ್ ನಡೀತಾ ಇದ್ದಂಗೆ ಹೇಳ್ದೆ ಕೇಳದೆ ಹೊಂಟೋಗ್ಬಿಡ್ತಾರೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಅವ್ರನ್ನ ಜೋಪಾನವಾಗಿ ಅವ್ರನ್ನ ಮೇಂಟೈನ್ ಮಾಡ್ತೀವಿ. ತುಂಬ ಅವ್ರ ಜೊತೆಲಿ ಅವ್ರ ಅವ್ರಿಗೆ ಏನು ಟಿಫನ್ ಬೇಕು, ಅವ್ರಿಗೆ ಮಧ್ಯಾಹ್ನ ಏನು ಲಂಚ್ ಬೇಕು ಅದನ್ನು ಕಡೆ ನಮ್ಮ ಪ್ರೊಡಕ್ಷನ್ ಕಡೆ ಹೇಳ್ತೀವಿ. ನಮ್ಮ ಪ್ರೊಡಕ್ಷನ್ ಪಾಪ ಅವ್ರು ಏನು ಕೇಳ್ತಾರೆ ತಂದು ಕೊಡ್ತಾರೆ. ಈ ಥರ ಒಂದು ಇದು ಈ ಥರ ಒಂದು ಇದಿದೆ. ಭಾಳಷ್ಟು ಭಾಳಷ್ಟು ಸಿನಿಮಾಗಳಿಗೆ ನಾವು ಫಾರಿನರ್ಸ್ ಆಗ್ಬೋದು, ಚೈನೀಸ್ ಆಗ್ಬೋದು, ನಿಗ್ರೋಸ್ ಆಗ್ಬೋದು, ಯಾವ ಥರ ಜನ ಬೇಕು ಹೇಳಿ ಆ ಥರ ಜನ ನಾವು ತಂದು ಕೊಡ್ತೀವಿ. ಫಾರಿನರ್ಸ್ ಅಂತಂದರೆ ಬರೀ ಬರೀ ವೈಟ್ ಮೆನ್ಸ್ ಅಲ್ಲ, ವೈಟ್ ಮೆನ್ಸು, ಬ್ಲ್ಯಾಕ್ ಮೆನ್ಸು, ಚೀನಾದವರು, ಜಪಾನೀಸು, ಪ್ರತಿಯೊಂದು ಥರನೂ ಜನ ಕೊಟ್ಟಿದ್ದೀವಿ. ಇಂಥ ಜನ ಅಂತ ಇಲ್ಲ ಇಲ್ಲ ಪ್ರತಿಯೊಂದು ಥರ ಜನನೂ ಕೊಟ್ಟಿದ್ದೀವಿ.
ಅವರೆಲ್ಲ ಎಲ್ಲಿದ್ದಾರೆ? ಮೈಸೂರಲ್ಲಿ ಇದ್ದಾರೆ?
ಎಲ್ಲ ಮೈಸೂರಲ್ಲಿದ್ದಾರೆ, ಎಲ್ಲ ಮೈಸೂರಲ್ಲಿದ್ದಾರೆ. ನಮ್ಗೆ ಯಾವಾಗ ಬೇಕೋ ಅವಾಗ ಅವ್ರನ್ನ ಕರೆಸ್ತೀವಿ. ಈಗ ನೋಡಿ, ಲಾಸ್ಟ್ ಟೈಮು ಈಗ ಲಾಸ್ಟ್ ಟೈಮ್ ಆ ಪಿಕ್ಚರ್ ಭೀಮಾ ಭೀಮಾ ಅನ್ನೋ ಪಿಕ್ಚರ್ಗೆ ದುನಿಯಾ ವಿಜಯ್ ದುನಿಯಾ ವಿಜಯ್ ಅವ್ರ ಸಿನಿಮಾಗೆ ಒಂದು ಹೆಚ್ಚು ಕಮ್ಮಿ ಐವತ್ತು ಜನ ಇವ್ರು ಕೊಟ್ಟಿದ್ದೀನಿ, ನೀಗರು ನೀಗ್ರೋಸು ಅಂದರೆ ಬ್ಲ್ಯಾಕ್ ಮ್ಯಾನ್ಸು ಐವತ್ತು ಜನ ನೀಗ್ರೋಸ್ ಕೊಟ್ಟಿದ್ದೆ. ಕರೆದ್ರು ವಿಜಯ್ ಸಾರು, ಶಿವರೇ ನಾನು ನಾನು ನಿಜವಾಗ್ಲೂ ಇಲ್ಲಿ ಸಿಗಲ್ಲ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಹೆಂಗೆ ಕರೆಸ್ತೀರಿ ಇವ್ರನ್ನ ಅಂತಂದರು. ಇಲ್ಲ ಸರ್, ನಂಗೆ ಗೊತ್ತಿದೆ, ನನಗೆ ಒಂದಷ್ಟು ಜಾಗಗಳು ಗೊತ್ತಿದೆ ಅಂತ ಅಂದ್ಬಿಟ್ಟು ದುನಿಯಾ ವಿಜಯ್ ಹೇಳಿದೆ. ತುಂಬ ಖುಷಿ ಪಟ್ಟರು, ಏ ತುಂಬ ಚೆನ್ನಾಗಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಇದನ್ನೇ ಕೇಳಿದ್ದು, ನಾನು ಇದನ್ನೇ ನಾನು ಪ್ರೊಡಕ್ಷನ್ಗೆ ಹೇಳ್ತಾ ಇದ್ದೆ, ಈ ಥರನೇ ಬೇಕು ಅಂತ ಹೇಳ್ತಾ ಇದ್ದೆ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಭೀಮಾ ಸಿನಿಮಾದಲ್ಲಿ ನೋಡಿ ನೀವು, ಆ ಸಿನಿಮಾ ನೋಡಿ, ಅದರಲ್ಲಿ ನೀಗ್ರೋಸ್ ಈ ಥರ ಇದರಲ್ಲಿ ಆ ನೀಗ್ರೋಸ್ ಎಲ್ಲ ನಾನೇ ಕೊಟ್ಟಿರೋದು. ಇಲ್ಲಿ ಮೈಸೂರು ಮೈಸೂರಲ್ಲಿ ಏನು ಸನ್ನಿವೇಶ ನಡೀತು ಅದಕ್ಕೆಲ್ಲ ನಾನೇ ಕೊಟ್ಟಿರೋದು.
ಅವ್ರಿಗೆ ಆ್ಯಕ್ಟಿಂಗ್ ಎಲ್ಲ ಹೇಳ್ಕೊಡೋದು ಯಾರು?
ಆ್ಯಕ್ಟಿಂಗಲ್ಲೇ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಆ ಅಸೋಸಿಯೇಟ್ಗಳು ಯಾರು ಇರ್ತಾರೆ, ಅಸಿಸ್ಟೆಂಟ್ಗಳು ಏನಿದೆ ಅಸಿಸ್ಟೆಂಟ್ಗಳು ಏನಿರ್ತಾರೆ, ಅವ್ರು ಬಂದು ಈ ಥರ ಮಾಡ್ಬೇಕು ಈ ಥರ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಅದ್ರ ಪ್ರಕಾರ ಅವ್ರು ಮಾಡಿಕೊಡ್ತಾರೆ.
ಅವ್ರಿಗೆ ಡ್ರೆಸ್ಸು ಅವು ಇವೆಲ್ಲ ಕೊಡ್ತಾ ಇದ್ವಿ, ಹಾಕ ಒಪ್ಕೊಳ್ಳೋರು
ಹ್ಞೂ ಒಪ್ಕೊಳ್ಳೋರು ಒಪ್ಕೊಳ್ಳೋರು. ಅಂದರೆ ನಮ್ಮಲ್ಲಿ ಈಗ ಫಾರಿನ್ ಹುಡುಗಿರು ಅಂತ ಅಂತ ಅಂದಾಗ ಫಾರಿನ್ ಸ್ಟೈಲಲ್ಲೇ ಇರಬೇಕು ಅನ್ನೋದು ಏನೂ ಇರಲಿಲ್ಲ. ಆನ್ ಮಾಡಿದೆ ಸರ್? ಹಾಂ, ಫಾರಿನ್ನು ಫಾರಿನರ್ಸ್ ಬೇಕು ಅಂತಂದಾಗ ಅವ್ರ ಸ್ಟೈಲಲ್ಲೇ ಇರಬೇಕು ಅಂತಂದರೆ ನಮ್ಮ ನಮ್ಮ ಕಲ್ಚರಲ್ಲಿ ಏನು ಏನು ಕಾಸ್ಟ್ಯೂಮಲ್ಲಿ ನಮ್ಮ ನಮ್ಮ ಕಾಸ್ಟ್ಯೂಮ್ ಏನಿದೆ ಆ ಕಾಸ್ಟ್ಯೂಮ್ನ ಕೊಟ್ಟರೆ ಅವ್ರು ಹಾಕೊಂಡವರು. ಭಾಳಷ್ಟು ಜನ ಭಾಳಷ್ಟು ಜನ ಫಾರಿನರ್ಸ್ಗೆ ನಾವು ಸ್ಯಾರಿಗಳು ಉಡ್ಸಿದ್ದೀವಿ, ಫಾರ್ಮಲ್ ಶರ್ಟ್ ಪ್ಯಾಂಟ್ಗಳು ಹಾಕ್ಸಿದ್ದೀವಿ, ಪೊಲೀಸ್ ಮಾಡಿದ್ದೀವಿ, ಎಸ್ ಐ ಮಾಡಿದ್ದೀವಿ, ದೊಡ್ಡ ದೊಡ್ಡ ಆಫೀಸರ್ಸ್ ಥರ ಮಾಡಿದ್ದೀವಿ. ಫಾ ಇದು ಫಾ ಇದು ಏನದು ಆಂಗ್ಲೋ ಇಂಡಿಯನ್ಸ್ಗಳನ್ನ ಕರ್ಕೊಬಂದು ಅವ್ರನ್ನ ಪೊಲೀಸ್ಗಳು ಮಾಡಿದ್ದೀವಿ. ಈ ಥರ ನಮಗೆ ಸೀನ್ಗೆ ಏನೇನು ಬೇಕು ಆ ಥರ ಕಾಸ್ಟ್ಯೂಮ್ಗಳು ಹೇಳಿದ್ರೆ ಪಾಪ ಅವ್ರು ಏನೂ ಮಾತಾಡದೆ ಆ ಕಾಸ್ಟ್ಯೂಮ್ನ ಇಸ್ಕೊಂಡು ಅವ್ರು ಹಾಕೊಳ್ಳೋರು, ಹಾಕೊಬಂದು ಕೆಲಸ ಮಾಡಿಕೊಟ್ಟು ನಮಗೆ ಅವ್ರು ಹೋಗೋರು. ಅದ್ರ ಬಗ್ಗೆ ನಾವು ಎರಡನೇ ಮಾತೇ ಇಲ್ಲ. ಏನೇ ಒಂದು ಏನೇ ಒಂದು ಕಾಸ್ಟ್ಯೂಮ್ ಹೇಳಿದ್ರು ಆ ಕಾಸ್ಟ್ಯೂಮ್ನ ಅವ್ರು ಹಾಕೊಂಡು ಹೋಗೋರು.
ಅಲ್ಲ, ಫಾರಿನ್ ಹುಡುಗಿಯರು ಕೆಲಸ ಮಾಡಂಗಿಲ್ವಲ್ಲ ಇಂಡಿಯಾದಲ್ಲಿ, ಫಾರಿನರ್ಸ್ ಯಾರೇ ಆಗಲಿ.
ಸರ್ ಇದು ಈಗಂತಲ್ಲ ಸರ್, ಇದು ಇದು ನಾವು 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 ಬಂದಮೇಲೆ ಅಂತಲ್ಲ, ನಮ್ಮಿಂದ ನಮ್ಮ ಸೀನಿಯರ್ಸ್ ಎಲ್ಲ ಭಾಳಷ್ಟು ಸಿನಿಮಾಗಳಲ್ಲಿ ಫಾರಿನರ್ಸ್ನ ಫಾರಿನರ್ಸ್ನ ಇಟ್ಟು ಕೆಲಸ ಮಾಡಿಸಿದ್ದಾರೆ, ಮಾಡಿದ್ದಾರೆ, ಮಾಡ್ತಾಯಿದ್ರು. ನಾನು ಮಾಡ್ತಾಯಿದ್ದೀನಿ. ಬಾ ನಾನು ಭಾಳಷ್ಟು ಜನ ಅಷ್ಟು ಅಷ್ಟಿಷ್ಟು ಅಂತ ಅಲ್ಲ, ಸಿಕ್ಕಾಪಟ್ಟೆ ಜನ ಫಾರಿನರ್ಸ್ನ ಕರ್ಕೊಬಂದಿದ್ದೀನಿ ನಾನು. ಹೊಸ ಜನ ಫಾರಿನರ್ಸ್ ಅಂತ ಅನ್ಕೋಬೇಡಿ. ಒಂದು ಇಂಗ್ಲೀಷ್ ಪಿಕ್ಚರಲ್ಲಿ
ಕೊಟ್ಬಿಟ್ಟು ಲೆಕ್ಕ ಬರ್ದ್ಬಿಡಿ, ಲೆಕ್ಕ ಬರಿ.
ಎಂಬತ್ತ ಮೋಸ್ಟ್ಲಿ ಎಂಬತ್ತೆಂಟು ಎಂಬತ್ತೊಂಬತ್ತು ಅನ್ಕೋತೀನಿ, ಯಾವುದೊಂದು ಇಂಗ್ಲೀಷ್ ಪಿಕ್ಚರ್ ಅದು. ಆ ಇಂಗ್ಲೀಷ್ ಪಿಕ್ಚರಲ್ಲಿ ನನಗೆ ಒಂದು ನೂರು ನೂರೈವತ್ತು ಜನ ಇಂಗ್ಲೀಷ್ ಪೇ ಫಾರಿನರ್ಸ್ ಬೇಕಾಗಿತ್ತು. ಆ ನೂರು ನೂರೈವತ್ತು ಜನ ಫಾರಿನರ್ಸ್ನ ನಾವು ಏನು ಮಾಡ್ದವಾಗ ನಾವು ಈ ಪುಟ್ಪರ್ತಿ ಅಂತ ನಿಮ್ಗೆ ಗೊತ್ತಿ, ಪುಟ್ಪರ್ತಿ ಗೊತ್ತಿದೆ, ಅಲ್ಲಿ ಯಾರು ಕನೆಕ್ಟ್ ಮಾಡಿ ಸ್ವಲ್ಪ ಅಲ್ಲಿಂದ ಸ್ವಲ್ಪ ಜನ ಕರ್ಸ್ಕೊಂಡು, ಆಮೇಲೆ ಇಲ್ಲಿ ಇಲ್ಲಿ ಅವಾಗ ಭಾಳಷ್ಟು ಜನ ಫಾರಿನರ್ಸ್ ಬರೋರು ಅವಾಗ, ಅಲ್ಲಿ ಇಲ್ಲಿ ಎಲ್ಲ ಸೇರಿಸಿದ್ದೇನೆ, ಬಾಯ್ಸು ಗರ್ಲ್ಸ್ ಇಬ್ಬರನ್ನು ಸೇರಿಸಿದ್ದೇನೆ. ನಾವು ಆ ಸಿನಿಮಾ ಕೊಟ್ಟು, ಯಾವುದು ಸಿನಿಮಾ ಅದು ಅಂತಂದರೆ ಅದು ಇಂಗ್ಲೀಷ್ ಪಿಕ್ಚರು ಮಾಡ್ದೋ. ಇಂಗ್ಲೀಷ್ ಪಿಕ್ಚರ್ ಆದಮೇಲೆ ಒಂದು ತಮಿಳ್ ಸಿನಿಮಾಗೂ ಅಷ್ಟೇ ಜನ ಫಾರಿನರ್ಸ್ ಬೇಕಾಗಿತ್ತು. ಬಂದು ಯಾವುದು ಸಿನಿಮಾ ಅಂತಂದರೆ ಬಟ್ ಡೈರೆಕ್ಟರ್ ಬಂದು ಭಾರತೀರಾಜ ಡೈರೆಕ್ಟ್ರು, ನಾಲ್ವಡಿ ತೊಂಡ್ರಲ್ ಅಂದ್ಬಿಟ್ಟು, ನಾಲ್ವಡಿ ತೊಂಡ್ರಲ್ ಅಂದ್ಬಿಟ್ಟಿದ್ದಾನೆ ಕಾರ್ತಿಕ್ ಅವ್ರ ಹೀರೋ. ಅದೊಂದು ಸಿನಿಮಾ ಸ ಸಿನಿಮಾ ಕಥೆನೇ ಅದೊಂದು ಫಾರಿನರ್ಸ್ಗೂ ಇಂಡಿಯನ್ಸ್ಗೂ ಮಧ್ಯದಲ್ಲಿ ನಡೆಯುವಂಥ ಕಥೆ ಅದು. ಹಂಗಾಗಿ ಅದು ಆ ಸಿನಿಮಾಗೆ ನಾವು ಸಾಕಷ್ಟು ಫಾರಿನರ್ಸ್ ಕೊಟ್ಟು ಅದರಲ್ಲಿ ವಾರದಲ್ಲಿ ಒಂದು ವಾರದಲ್ಲಿ ಮೂರು ದಿನ ನಮ್ಗೆ ಫಾರಿನರ್ಸ್ ಬೀಳೋರು. ಹಂಗೆ ಅವರು ಒಂದಷ್ಟು ಕಂಟಿನ್ಯೂಟಿ ಬೇಕು ಅಂದ್ಬಿಟ್ಟು ಅಲ್ಲಿ ಚೆನ್ನೈಯಿಂದ ಕರ್ಕೊಬಂದಿದ್ರು, ಚೆನ್ನೈಯಿಂದ ಕರ್ಕೊಬಂದಿದ್ರು. ನಮ್ಮಲ್ಲೂ ಅವ್ರ ಜೊತೆಗೆ ನಮ್ಮಲ್ಲೂ ಒಂದಷ್ಟು ಜನ ಫಾರಿನರು ನಮಗೆ ಕೆಲಸ ಹೇಳೋರು. ಆ ಫಾರಿನರ್ಸ್ ಎಲ್ಲ ನಾವು ತುಂಬ ಜನಕ್ಕೆ ಅದರಲ್ಲಿ ಸಪ್ಲೈ ಮಾಡಿದ್ವಿ.